ಸರಿಗಮಪದಲ್ಲಿ 100ನೇ ಸೀಸನ್ಗೆ ಅನುಶ್ರೀ ಅವರು ಆ್ಯಂಕರಿಂಗ್ ಮಾಡಿದರೆ ಹೇಗಿರುತ್ತೆ? ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿ ಇರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಆ್ಯಂಕರ್ ಅನುಶ್ರೀ ಅವರು ಹಲವು ಕ್ಷೇತ್ರಗಳಲ್ಲಿ ತೊಡಗಿಕೊಂಡಿದ್ದಾರೆ. ಅವರು ನಿರೂಪಣೆ ಮಾಡುತ್ತಾರೆ. ತಮ್ಮದೇ ಯೂಟ್ಯೂಬ್ ಚಾನಲ್ ಹೊಂದಿದ್ದು ಇದರ ಮೂಲಕ ಅನೇಕ ಸಂದರ್ಶನ ಮಾಡುತ್ತಾರೆ. ನಟಿಯಾಗಿಯೂ ಅವರು ಕೆಲವು ಸಿನಿಮಾಗಳಲ್ಲಿ ನಟಿಸಿದ್ದರು. ಅವರು ಹೆಚ್ಚು ಗಮನ ಸೆಳೆದಿರೋದು ಆ್ಯಂಕರಿಂಗ್ ಮೂಲಕ ಎಂಬುದು ಬಹುತೇಕರಿಗೆ ತಿಳಿದಿದೆ. ಹಾಗಾದರೆ ಅನುಶ್ರೀ ಸರಿಗಮಪ ಶೋನ 100ನೇ ಸೀಸನ್ಗೆ ಹೇಗೆ ಆ್ಯಂಕರಿಂಗ್ ಮಾಡುತ್ತಿದ್ದಾರೆ ಎನ್ನುವ ಫನ್ನಿ ವಿಡಿಯೋ ಕೂಡ ವೈರಲ್ ಆಗಿದೆ ಅಂತಲೇ ಹೇಳ್ಬೋದು. ಜೀ ಕನ್ನಡದ ಯಾವುದೇ ರಿಯಾಲಿಟಿ ಶೋ ಇರಲಿ, ಅದಕ್ಕೆ ಅನುಶ್ರೀ ಅವರ ಆ್ಯಂಕರಿಂಗ್ ಮಾಡೋದು ಫಿಕ್ಸ್ ಅಂತಲೇ ಹೇಳ್ಬೋದು. ಜೀ ಕನ್ನಡ ಕೂಡ ಅವರನ್ನು ಬಿಟ್ಟು ಬೇರೆಯವರಿಗೆ ಮಣೆ ಹಾಕೋದಿಲ್ಲ ಎನ್ನಬಹುದು. ಶೋ ಕಲೆ ಹಚ್ಚಲು ಅನುಶ್ರೀ ಅವರ ಆ್ಯಂಕರಿಂಗ್ ಹಾಗೂ ಗ್ಲ್ಯಾಮರ್ ಕೂಡ ಕಾರಣ. ಇದನ್ನೇ ಅವರು ಸರಿಗಮಪದಲ್ಲಿ ಒಪ್ಪಿಕೊಳ್ಳಿದ್ದಾರೆ. ಅನುಶ್ರೀ ಅವರು ಸರಿಗಮಪ 100ನೇ ಸೀಸನ್ ಹೇಗೆ ಆ್ಯಂಕರಿಂಗ್ ಮಾಡುತ್ತಾರೆ ಎಂಬುದು ಅವರು ಅನುಕರಣೆಯ ಮೂಲಕ ತೋರಿಸಿದ್ದಾರೆ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ you.